ಪ್ರೀತಿಯ ವೀಕ್ಷಕರೇ, ಕರ್ನಾಟಕ ಸರ್ಕಾರ ಅತಿಥಿ ಶಿಕ್ಷಕರ ಮತ್ತು ಉಪನ್ಯಾಸಕರ ಗೌರವ ಸಂಭಾವನೆ ಬಗ್ಗೆ ಒಂದು ನಡವಳಿಯನ್ನ ಬಿಡುಗಡೆ ಮಾಡಿದೆ. ಅದ್ರ ಪ್ರಕಾರ ಈ ಒಂದು ಗೌರವ ಸಂಭಾವನೆ ಏನಿದೆ ಮಾಸಿಕವಾಗಿ, ಅದನ್ನ ನಾವು ಪರಿಷ್ಕರಣೆ ಮಾಡಿದೀವಿ ಎಂಬುದಾಗಿ ಹೇಳ್ತಾ ಇದೆ. ಎಷ್ಟೆಷ್ಟು ಪರಿಷ್ಕರಣೆ ಮಾಡಿದೀವಿ ಅನ್ನೋದಕ್ಕಿಂತ ಮುನ್ನ ನಾನಿಲ್ಲಿ ಏನು ಉಲ್ಲೇಖ ಕೊಟ್ಟಿದಾರೋ ಇದನ್ನ ಸ್ವಲ್ಪ ಓದ್ತೀನಿ, ಆ ನಂತರದಲ್ಲಿ ಇದನ್ನ ನಿಮ್ ಜೊತೆ ಚರ್ಚೆ ಮಾಡ್ತೀನಿ. ಏನು ಉಲ್ಲೇಖ 1ರಲ್ಲಿ ಅವ್ರು ಹೇಳ್ತಾರೆ, 2016-17ನೇ ಬ್ಯಾಚ್ ಅಲ್ಲಿ ನಾವು ಈ ಒಂದು ಅತಿಥಿ ಶಿಕ್ಷಕರ ಗೌರವ ಸಂಭಾವನೆಯನ್ನ ನಿಗದಿ ಮಾಡ್ದೋ ಅಂತ ಹೇಳ್ತಾರೆ. ನಂತರದಲ್ಲಿ 22ರಲ್ಲಿ ನಾವು ಮತ್ತೆ ಅದನ್ನು ಪರಿಷ್ಕರಣೆ ಮಾಡಿ ಹೆಚ್ಚ ಮಾಡಲಾಯಿತು ಎಂಬುದಾಗಿ ಹೇಳ್ತಾರೆ. ಉಲ್ಲೇಖ 3ರಲ್ಲಿ 2023ರಲ್ಲಿ ಒಂದು ಪ್ರಸ್ತಾವನೆ ಬಂತು, ಅದನ್ನು ನಾವು ಉಲ್ಲೇಖ 4ರಲ್ಲಿ 2025ರಲ್ಲಿ ನಾವು ಬಡ್ಜೆಟ್ ಅಲ್ಲಿ ಅಡ್ವೈಸ್ ಮಾಡಿದ ಮೇಲೆ ಕಾರ್ಯರೂಪಕ್ಕೆ ತಂದಿದ್ದೀವಿ ಎಂಬುದಾಗಿ ಹೇಳಿ ಈ ಉಲ್ಲೇಖಗಳನ್ನ ಕೊಡ್ತಾ ಹೋಗ್ತಾರೆ. ಈ ಉಲ್ಲೇಖದ ಬಗ್ಗೆ ನಾನು ಚರ್ಚೆಯನ್ನ ಮುಂದೆ ಮಾಡ್ತೀನಿ. ಇದೆಷ್ಟು ಸರಿ, ಸರಿ ಇಲ್ಲ, ಎಷ್ಟು ಒಪ್ಪಿಗೆ, ಎಷ್ಟು ಒಪ್ಪಿಗೆ ಆಗಲ್ಲ, ಮತ್ತೆ ಎಲ್ರಿಗೂ ಕೂಡ ಇದರಿಂದ ಯಾವ ರೀತಿಯಾದ ಪ್ರಯೋಜನಗಳಾಗಿವೆ ಅಥವಾ ಆಗಿಲ್ವಾ, ಈ ತರದ ಚರ್ಚೆಯನ್ನ ನಿಮ್ ಜೊತೆನೆ ಮಾಡ್ತೀನಿ. ಈಗ ಮೊದಲನೇದಾಗಿ ನಾವು ಈ ಪರಿಷ್ಕರಣೆ ಎಷ್ಟೆಷ್ಟಾಗಿದೆ ಸಂಭಾವನೆಯಲ್ಲಿ ಅಂತಕ್ಕಂಥದ್ದನ್ನ ನೋಡ್ತಾ ಬರೋಣ. ಇಲ್ಲಿ ಹೇಳ್ತಾರೆ, ಸರ್ಕಾರಿ ಆದೇಶ ಸಂಖ್ಯೆ EP 137/2025 ಅಂತ ಹೇಳಿ 15/5/2025ಕ್ಕೆ ಒಂದು ನಡವಳಿಯನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಇಲ್ಲಿ ಏನು ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ಈ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನು ತಗೊಂಡಿದ್ದೀವಿ, ಅವರ ಗೌರವ ಸಂಭಾವನೆಯನ್ನ ತಕ್ಷಣದಲ್ಲಿ ಜಾರಿಗೆ ಬರುವಂತೆ ಆದೇಶವನ್ನ ಮಾಡಿದೀವಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಎಷ್ಟೆಷ್ಟು ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಶಾಲೆಗಳ ವಿವರದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಹಾಲಿ ನಾವು 10,000 ಕೊಡ್ತಾ ಇದ್ದೀವಿ, ಹೆಚ್ಚಳವಾಗಿ 2,000 ಮಾಡಿದ್ದೀವಿ, ಒಟ್ಟು 12,000 ರೂಪಾಯಿಗಳನ್ನ ಇನ್ ಮುಂದೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ ಹಾಲಿ 10,500 ಕೊಡ್ತಾ ಇದ್ದೀವಿ. ನಾನು ಮೊದಲೇ ಒಂದು ವಿಡಿಯೋ ಮಾಡಿದ್ದೆ, ಎಷ್ಟೆಷ್ಟು ಕೊಡ್ತಾರೆ ಏನೇನು, ಆದ್ರೆ ಹೆಚ್ಚಳ ಎಷ್ಟಾಗ್ಬೋದು ಅಂತಕ್ಕಂಥ ಒಂದು ವಿಡಿಯೋವನ್ನ ಮಾಡಿದ್ದೆ ಬಜೆಟ್ ಆದ್ಮೇಲೆ. ಅದರಂತೆ ಇದು ಮತ್ತೊಂದು ವಿಡಿಯೋ. ಅವ್ರಿಗೆ 2,000ವನ್ನ ಹೆಚ್ಚಿಸಿದೀವಿ, ಒಟ್ಟು 12,500 ಆಯ್ತು ಅಂತ ಹೇಳ್ತಾರೆ. ಇನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅತಿಥಿ ಉಪನ್ಯಾಸಕರಿಗೆ ಹಾಲಿ 12,000 ಕೊಡ್ತಾ ಇದ್ದೀವಿ, ಇನ್ನು 2,000 ಹೆಚ್ಚಳ ಮಾಡಿದ್ವಿ, ಒಟ್ಟು 14,000 ರೂಗಳಾಗಿದೆ ಎಂಬುದಾಗಿ ಹೇಳ್ತಾರೆ.
ಎಷ್ಟೋ ಅತಿಥಿ ಶಿಕ್ಷಕರು ಉಪನ್ಯಾಸಕರಿಗೆ 2,000 ಜಾಸ್ತಿ ಆಯ್ತಲ್ಲ ಅಂತ ಖುಷಿಯಾಗಿರುತ್ತೆ. ಆದ್ರೆ ಹಿಂದೆನೆ ಲೆಕ್ಕ ಹಾಕಿದ್ರೆ ಇದು ಯಾವ ಮೂಲೆಗಾಗುತ್ತೆ ಅಂತಕ್ಕಂಥ ದುಃಖವೂ ಆಗಿರುತ್ತೆ. ಈಗ ಮತ್ತೆ ನಾನು ಈ ಒಂದು ಗೌರವ ಸಂಭಾವನೆಯನ್ನ ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ಹೆಚ್ಚಿದ್ದಾರೆ, ಇದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಹೆಚ್ಚಾಗುತ್ತೆ, ಅದೆಷ್ಟು ಉಪಯೋಗ ಆಗ್ತಾ ಇದೆ, ಸರ್ಕಾರಕ್ಕೆ ಯಾವ ರೀತಿಯಾದಂಥ ಒಂದು ಸೌಲಭ್ಯವನ್ನು ಕೊಟ್ಟಾಗ ಆಗ್ತಾ ಇದೆ, ಅತಿಥಿ ಶಿಕ್ಷಕರು ಉಪನ್ಯಾಸಕರು ಸ್ಯಾಟಿಸ್ಫ್ಯಾಕ್ಟರಿಯಿಂದ ಬದುಕು ಮಾಡಕ್ಕಾಗ್ತಾ ಇದೆಯಾ? ಸ್ಯಾಟಿಸ್ಫ್ಯಾಕ್ಟರಿ ಅಂದ್ರೆ ಕಷ್ಟ ಆಗುತ್ತೆ. ಎಲ್ಲೋ ಒಂದ್ ಕಡೆ ಅವರ ಮೂಲಭೂತ ಅವಶ್ಯಕತೆಗಳನ್ನ ನೆರವೇರಿಸಿಕೊಂಡು ಬದುಕನ್ನ ಮಾಡೋಕ್ಕಾಗ್ತಾ ಇದೆಯಾ? ಈ ರೀತಿಯಲ್ಲಿ ಸ್ವಲ್ಪ ಚರ್ಚೆ ಮಾಡೋಣ ಬನ್ನಿ. ನಾನು ಮತ್ತೆ ಉಲ್ಲೇಖಕ್ಕೆ ಹೋಗ್ಬಿಡ್ತೀನಿ. ಉಲ್ಲೇಖವನ್ನ ನಾನು ಓದೋದಿಲ್ಲ. 2016-17ನೇ ಸಾಲಿನಲ್ಲಿ ಅವ್ರು ಹೇಳ್ತಾರೆ, ರಾಜ್ಯ ಸರ್ಕಾರ ಒಂದು ಆದೇಶವನ್ನ ಹೊರಡಿಸಿ ಪ್ರಾಥಮಿಕ ಶಾಲೆ ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ನೇಮಕ ಮಾಡಿಕೊಳ್ತು. ಅಲ್ಲಿ ಕಾರ್ಯನಿರ್ವಹಿಸುವ ಅತಿಥಿ ಶಿಕ್ಷಕರ ಗೌರವ ಸಂಭಾವನೆಯನ್ನ ಅನುಕ್ರಮವಾಗಿ 7,500 ಮತ್ತು 8,000ಗಳಿಗೆ ನಿಗದಿಪಡಿಸಿ ಆದೇಶಿಸಲಾಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ಏನು, 2016-17ರಲ್ಲಿ ಅತಿಥಿ ಶಿಕ್ಷಕರಿಗೆ ಈ ಗೌರವ ಸಂಭಾವನೆಯನ್ನ ನಿಗದಿ ಮಾಡಿದ್ರು, ಅದು ಪ್ರಾಥಮಿಕ ಶಾಲೆಯವರಿಗೆ 7,500, ಪ್ರೌಢಶಾಲೆಯವರಿಗೆ 8,000ವನ್ನ ನಾವು ನಿಗದಿ ಮಾಡ್ದೋ ಎಂಬುದಾಗಿ ಹೇಳ್ತಾರೆ. ಅಲ್ಲಿಂದ ಗೌರವ ಸಂಭಾವನೆಯನ್ನ ಕೊಡ್ತಾ ಬಂದಿದ್ದಾರೆ. ಇನ್ನು ಮುಂದುವರೆದು ನೆಕ್ಸ್ಟ್ ಉಲ್ಲೇಖವನ್ನು ನೋಡೋಣ ಬನ್ನಿ. ಉಲ್ಲೇಖ 2, ಅದು 2022ಕ್ಕೆ ಹೋಗ್ಬೇಕು. 2022ರಲ್ಲಿ ಅವ್ರು ಹೇಳ್ತಾರೆ, ಸರ್ಕಾರದ ಆದೇಶದಲ್ಲಿ ಸದರಿ ಗೌರವ ಸಂಭಾವನೆಯನ್ನು ಪರಿಷ್ಕರಿಸಿ ರಿವೈಸ್ಡ್ ಮಾಡಿ ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರುಗಳಿಗೆ 10,000ಗಳನ್ನ, ಅಂದರೆ 7,500 ಇದ್ದಿದ್ದು 10,000 ಆಯ್ತು. ಅಂದ್ರೆ ಎಷ್ಟು ಹೆಚ್ಚಳ ಆಯ್ತು? 2,500 ರೂಗಳು ಹೆಚ್ಚಾಯ್ತು. ಇನ್ನು ಪ್ರೌಢಶಾಲೆಗಳಿನ ಅತಿಥಿ ಶಿಕ್ಷಕರುಗಳಿಗೆ 10,500, ಇಲ್ಲಿ ಎಷ್ಟು ಹೆಚ್ಚಾಯ್ತು? 2,500 ರೂಗಳಾಯ್ತು. ಗೌರವ ಸಂಭಾವನೆಯನ್ನು ನಿಗದಿಪಡಿಸಿ ಆದೇಶಿಸಲಾಗಿತ್ತು ಅಂತ ಹೇಳ್ತಾರೆ. 2,500 ಬಂತು, ಖುಷಿಯಾಯ್ತು. ಮುಂದುವರೆದು ನೋಡೋಣ ಬನ್ನಿ. 2023ರಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಡೆಯಿಂದ ಒಂದು ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗ್ತಂತೆ. ಆನಂತರದಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿ 2025-26ನೇ ಸಾಲಿಗೆ ಅದನ್ನ ಈಗ ಕೊಡ್ತಾ ಇದ್ದಾರೆ. ಅದು ಎಷ್ಟು ಹೆಚ್ಚಾಗಿದೆ? 2,000 ರೂಗಳು. ಅಂದ್ರೆ ಮೊದಲನೇ ಬಾರಿ 2022ರಲ್ಲಿ 2,500 ಮಾಡಿದ್ರು, ಮತ್ತೆ 2025-26ನೇ ಸಾಲಿಗೆ 2,000 ಮಾಡಿದ್ರು. ಒಟ್ಟು ಎಷ್ಟಾಯ್ತು? 4,500 ರೂಗಳನ್ನ 2016-17ರಿಂದ ಈಚೆಗೆ ಕೊಟ್ಟಿದೆ ಸರ್ಕಾರ ಪರಿಷ್ಕರಣೆ ಮಾಡಿ. ಹಾಗಾದ್ರೆ ಒಂದ್ ಸ್ವಲ್ಪ ಯೋಚನೆ ಮಾಡಿ, ಇಲ್ಲಿ ಮೊದಲ ಬಾರಿ 2016-17ರಲ್ಲಿ ಏನು ಕೊಡ್ತೋ ಅದಾದ ಮೇಲೆ 2022ರಲ್ಲಿ 2,500 ಕೊಡ್ತೋ. ಎಷ್ಟು ವರ್ಷ ಆಗಿರ್ಬೇಕು? 22 ಅಂತ ಹೇಳಿದ್ರೆ 2 + 3 ಅಂತ ತೆಗೆದುಕೊಂಡ್ರೆ ಒಟ್ಟು 5 ವರ್ಷ ಆಯ್ತು. 5 ವರ್ಷಕ್ಕೆ 2,500 ರುಗಳನ್ನ ಕೊಟ್ಟಿದೆ. ನೋಡಿ, 5 ವರ್ಷಕ್ಕೆ ಎಷ್ಟು ಕೊಟ್ಟಿದೆ? 2,500 ರುಗಳನ್ನ ಕೊಟ್ಟಿದೆ. ಅಂದ್ರೆ ವರ್ಷಕ್ಕೆ 500 ರುಗಳನ್ನ ಹೆಚ್ಚಿಸಿದಂತಾಯ್ತು. ಕ್ಲಿಯರ್ ಅಲ್ಲ? ವರ್ಷಕ್ಕೆ 500 ರುಗಳನ್ನ ಹೆಚ್ಚಿಸ್ತಾ ಬಂದಿದೆ ಅನ್ನಂಗಾಯ್ತು. ಇನ್ನು ಮತ್ತೆ 22ರಿಂದ 25ಕ್ಕೆ ಬಂದ್ರೆ ಒಂದು 3 ವರ್ಷ ಆಯ್ತು. ಈ 3 ವರ್ಷದಲ್ಲಿ 2,000ವನ್ನು ಹೆಚ್ಚಿದೆ. ಅಂದ್ರೆ 4 ವರ್ಷ ಒಂದು ಅವಧಿಯನ್ನ ತೆಗೆದುಕೊಂಡ್ರೆ 25 26ನೇ ಸಾಲಕ್ಕೆ ಬಂದ್ಬಿಟ್ರೆ ಇದು 4 ವರ್ಷ ಆಗುತ್ತೆ. ಹಾಗಾದ್ರೆ ಇದು 4 ವರ್ಷಕ್ಕೆ 2,000ವನ್ನು ಹೆಚ್ಚಿಸಿದಂಗಾಗಿದೆ. ಅಲ್ಲಿಗೆ ಇದು ಕೂಡ 500 500 ವರ್ಷಕ್ಕೆ ಹೆಚ್ಚಿಸಿದಂಗ ಆಗುತ್ತೆ. ಒಟ್ಟು 5 ಪ್ಲಸ್ ಈ ಒಂದು 4 ಅಂದ್ರೆ ಒಟ್ಟು ಒಂದು 9 ವರ್ಷಗಳು ಅಂತ ಲೆಕ್ಕ ಹಾಕೊಳ್ಳಿ. 9 ವರ್ಷಕ್ಕೆ ಅವರು ಎಷ್ಟು ಕೊಡ್ತಾ ಇದ್ದಾರೆ? 4,500 ಕೊಡ್ತಿದ್ದಾರೆ. ಕರೆಕ್ಟ್ ಆಗಿ ಲೆಕ್ಕ ಕೊಟ್ಟಿದ್ದಾರೆ ನೋಡಿ. ವರ್ಷಕ್ಕೆ ಒಂದು 500 ನಾವು ಹೆಚ್ಚು ಮಾಡಿದೀವಿ ಅನ್ನೋ ಲೆಕ್ಕದಲ್ಲಿ ಅವ್ರು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಎಲ್ಲಾ ಅತಿಥಿ ಶಿಕ್ಷಕರು ಉಪನ್ಯಾಸಕರ ಪ್ರಶ್ನೆ ಇರೋದೇನಪ್ಪಾ ಅಂತ ಹೇಳಿದ್ರೆ, ಈ ಒಂದು 500 ರೂಪಾಯಿನ ಅವ್ರು ಕೊಟ್ಟ ಮೇಲೆ ಅದು ಪರಿಷ್ಕರಣೆ ಆಗಿ ನಮ್ಗೆ ಸಿಕ್ಕ ಮೇಲೆ ಅದು ನಮಗೆ ಸಾಕಾಗುತ್ತಾ ಅಂತಕ್ಕಂಥದ್ದು. ಬಹುತೇಕವಾಗಿ ಇಲ್ಲಿ ಚರ್ಚೆ ಮಾಡಿದ್ರೆ ಸರ್ಕಾರಿ ಉದ್ಯೋಗಸ್ಥರಿಗೆ 500 ರೂಪಾಯಿ ಕೊಟ್ರು ಎಲ್ಲ ಒಂದ್ ಕಡೆ ಸಾಕು ಅಂತ ಅನಿಸ್ಬೋದು. ಯಾಕೆ? ಅವ್ರು ಇತರೆ ಸೌಲಭ್ಯಗಳಿರ್ತವೆ. ಏನೇನ್ ಸೌಲಭ್ಯಗಳಿರ್ತವೆ ಅವ್ರಿಗೆ? ಅವ್ರಿಗೆ ರಜೆ ಸೌಲಭ್ಯಗಳಿರ್ತವೆ, ಹಲವು ಭತ್ಯೆಗಳು ಇರ್ತವೆ, ಆ ನಂತರದಲ್ಲಿ ಒಂದು ಪೆನ್ಷನ್ ಕೂಡ ಇರುತ್ತೆ, ಇನ್ನು ಹಲವು ಸೌಲಭ್ಯಗಳು ಅವ್ರಿಗೆ ಸಿಗ್ತಾ ಹೋಗ್ತವೆ. ಹಾಗಾದ್ರೆ ಯಾವುದೇ ಸೌಲಭ್ಯ ಇಲ್ಲದೆ ಅಟ್ಲೀಸ್ಟ್ ಒಂದು ಹೆಲ್ತ್ ಬೆನಿಫಿಟ್ ಹೆಚ್ಚು ಏನು ಬೇಡ, ಹೆಲ್ತ್ ಬೆನಿಫಿಟ್ ಇಲ್ಲ, ಯಾವುದೇ ಸೌಲಭ್ಯಗಳಿಲ್ಲದೆ, ರಜೆಯ ಸೌಲಭ್ಯಗಳಿಲ್ಲದೆ, ಇನ್ನು ಮಹಿಳಾ ಅತಿಥಿ ಶಿಕ್ಷಕರಿಗೆ ಅಥವಾ ಉಪನ್ಯಾಸಕರಿಗೆ ಹೆರಿಗೆ ಸಮಯದಲ್ಲಿ ವಿತ್ ಸ್ಯಾಲ್ರಿ ಅವರಿಗೆ ರಜೆ ಕೊಡೋದಾಗ್ಬೋದು. ಈ ಸೌಲಭ್ಯಗಳು ಯಾವುದೂ ಇಲ್ಲದೆ 500 ರೂಪಾಯಿ ನಾವು ಹೆಚ್ಚಿಸಿದೀವಿ ತಗೊಳ್ಳಿ ಅಂದ್ರೆ ಯಾವ ರೀತಿಯಾದ ಜೀವನ ಮಟ್ಟವನ್ನ ಉತ್ತಮೀಕರಿಸಿಕೊಳ್ಳಾಗುತ್ತೆ? ಈ ಅತಿಥಿ ಉಪನ್ಯಾಸಕರು ತನ್ನ ಕುಟುಂಬಗಳನ್ನ ಯಾವ ರೀತಿಯಾಗಿ ಮುಂದುವರ್ಸಕ್ಕಾಗತ್ತೆ? ಇಲ್ಲಿ ಅತಿಥಿ ಶಿಕ್ಷಕರು ನೋಡ್ಬೇಕಾಗದೇನಪ್ಪಾ ಅಂತ ಹೇಳಿದ್ರೆ, ಅತಿಥಿಗಳಾಗಿ ಕೆಲಸ ಮಾಡಿದ್ರೆ ಬೇರೆ ಇನ್ನೆಲ್ಲೆಲ್ಲೋ ಒಂದಷ್ಟು ದುಡಿಮೆನ ಮಾಡ್ಬೋದಿತ್ತೇನೋ. ಬಹುತೇಕ ಅತಿಥಿ ಶಿಕ್ಷಕರು ಅತಿಥಿ ಶಿಕ್ಷಕರಾಗಿ ಉಳಿದಿಲ್ಲ ಅಲ್ಲಿ.
ಶಿಕ್ಷಕರಂತೆಯೇ ಕೆಲಸ ಮಾಡ್ತಾರೆ. ಕೆಲವು ಕಡೆ ಅಂತೂ ಫುಲ್ ಟೈಮ್ ಕೆಲಸ ಮಾಡ್ದಂಗೆ ಮಾಡ್ತಾರೆ. ಹಾಗಾದ್ರೆ ಈ 500 ರೂಪಾಯಿಗಳು ಬೇರೆ ಯಾವುದೇ ಸೌಲಭ್ಯವಿಲ್ಲದೆ ಎಷ್ಟರ ಮಟ್ಟಿಗೆ ಅತಿಥಿ ಶಿಕ್ಷಕರು, ಉಪನ್ಯಾಸಕರು ಜೀವನ ಮಟ್ಟವನ್ನ ಸುಧಾರಿಸ್ಕೊಳ್ಳೋಕ್ ಸಾಧ್ಯ ಆಗ್ತದೆ, ಒಂದು ನೆಮ್ಮದಿಯ ಬದುಕನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಅವರೇ ನೆಮ್ಮದಿಯಾಗಿ ಇಲ್ಲ ಅಂತ ಹೇಳಿದ್ರೆ ತನ್ನ ಶಿಷ್ಯರನ್ನ ಯಾವ ರೀತಿಯಾಗಿ ಮುಂದುವರ್ಸ್ಲಿಕ್ಕೆ ಸಾಧ್ಯ ಆಗ್ತದೆ, ಶಿಷ್ಯರಲ್ಲಿ ತೃಪ್ತಿ ಭಾವನೆಯನ್ನ ಹೇಗೆ ಕೊಡೋಕ್ಕಾಗುತ್ತೆ, ಇದು ಕೂಡ ಪ್ರಶ್ನೆ ಆಗುತ್ತೆ. ಸರ್ಕಾರಗಳು ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಈ ಮಾಹಿತಿ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನ ಕುರಿತಂತೆ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.